Hello friends, welcome back to my channel. So ತುಂಬ ದಿನಗಳಾದಮೇಲೆ ನಾನು vlog ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈ vlog ಬಂದುಬಿಟ್ಟು ನಮ್ಮೂರಿನಲ್ಲಿ ಮನೆ ಕಟ್ಸಿದ್ವಿ. ಸೊ ಆ ಮನೆದು ಗೃಹ ಪ್ರವೇಶ ಇತ್ತು, ಅದರದ್ದು vlog ಆಗಿರುತ್ತೆ. ಸೊ ನಮ್ಮದು ಊರು ಬಂದು ಕುಣಿಗಲ್. ಸೊ ಅದೇ ನಮ್ಮ ನೇಟಿವ್ ಪ್ಲೇಸು. ಸೊ ಅಲ್ಲಿ ಬಾಡಿಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಸಿಂಗಲ್ ರೂಮ್ ಇರೋ ಅಂಥದ್ದು ಮನೆ ಕಟ್ಸಿದ್ವಿ. ಸೊ ಇದು ಬಂದು ಮುಂದೆಗಡೆ ಮನೆ, ಅಂದರೆ ನಮ್ಮ ಅಜ್ಜಿ ತಾತ ಮನೆ ಇದು. ಸೊ ಹೆಂಚಿನ ಮನೆ ಇತ್ತು, ಇದನ್ನು ಆಲ್ಟ್ರೇಷನ್ ಮಾಡಿಸಿದ್ವಿ. ಇದು ಆಲ್ಟ್ರೇಷನ್ ಮಾಡಿಸಿ I think ಒಂದು ಸಿಕ್ಸ್ ಇಯರ್ಸ್ ಮೇಲಾಯಿತು. ಸೊ ಇದು ಈ ಥರ ಹಿಂಗೆ ಆಲ್ಟ್ರೇಷನ್ ಮಾಡಿಸಿರೋದು. ಸೊ ಹೆಂಚಿನ ಮನೆ ಇದ್ದಿದ್ದನ್ನ ಮೋಲ್ಡ್ ಹಾಕ್ಸಿದ್ದು. ಇಲ್ಲಿ ಮೂರು ರೂಮ್ ಇದೆ, ಒಂದು ಬಾತ್ರೂಮು, ಕಿಚನ್ನು, ಹಾಗೆ ದೇವ್ರ ಮನೆ ಎಲ್ಲ ಇದೆ ಇಲ್ಲಿ. ಆ್ಯಂಡ್ ಪ್ಯಾಸೇಜು ಎಲ್ಲ ಇದೆ ಹಿಂದೆಗಡೆದು. ಇದಾದಮೇಲೆ ಹಿಂದೆಗಡೆ ಇನ್ನೊಂದು ಸೈಟ್ ಇತ್ತು. ಸೊ ಅಲ್ಲಿ ಮನೆ ಕಟ್ಸಿರೋದು. ಇವಾಗ ಬಾಡಿಗೆ ಕೊಟ್ಟರೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಹಿಂದೆಗಡೆ ಇವಾಗ ಮನೆ ಕಟ್ಸಿದ್ನ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಸೊ ಶನಿವಾರ ಭಾನುವಾರ ಇದ್ದಿದ್ದು ಪೂಜೆ. ಸೊ ಎಲ್ಲ ಹೂವುಗಳು ಎಲ್ಲನೂ ಒಂದು ರೂಮ್ಗೆ ಹಾಕ್ಬಿಟ್ಟಿದ್ರು. ಆ್ಯಂಡ್ ಇದು ಬಂದು ನನ್ನ ತಂಗಿ ಬಿಟ್ಟಿರೋದು, ತುಂಬ ಚೆನ್ನಾಗಿ ಬಿಟ್ಟಿದ್ಲು. ಸೊ ಚಪ್ರ ಎಲ್ಲ ಹಾಕಿದ್ದಾರೆ, ಈಗ ಶಾಮಿಯಾನದವರು ಹಾಕಿದ್ದಾರೆ. ಅಡುಗೆ ಮಾಡೋರು ನೆಕ್ಸ್ಟ್ ಬರ್ತಾರೆ, ಎಲ್ಲನೂ ತೋರಿಸ್ತಾ ಹೋಗ್ತೀನಿ. ಸೊ ಹೋಗ್ತಿದ್ದಂಗೆ ಶನಿವಾರ ನಾನು ಈ ಡ್ರೆಸ್ ಹಾಕಿದ್ದೆ. ಸೊ ಸಿಂಪಲಾಗಿರಲಿ ಅಂತ ಅಂದ್ಬಿಟ್ಟು. ಇದಾದಮೇಲೆ ನೈಟ್ ಒಂದು ಡ್ರೆಸ್ ವೇರ್ ಮಾಡಿದ್ದೆ. ಆದಮೇಲೆ ಮಾರ್ನಿಂಗ್ ಸತ್ಯನಾರಾಯಣ ಪೂಜೆ ಇತ್ತು ಭಾನುವಾರ. ಸೊ ಆವಾಗ ಸ್ಯಾರಿ ವೇರ್ ಮಾಡಿದ್ವಿ. ಸೊ ನನ್ನ ತಂಗಿರು ನಮ್ಮ ಅಕ್ಕ ಎಲ್ಲರೂ ಮಾತಾಡಿಕೊಂಡು ಒಂದೇ ಥರ ಪ್ಯಾಟ್ರನ್ನಲ್ಲಿ ಸ್ಯಾರಿ ವೇರ್ ಮಾಡಿದ್ವಿ. ಸೊ ಇದು ಒಂದು ಮನೆ, ಇನ್ನೂ ಏನು ಹೂವುಗಳೆಲ್ಲ ಹಾಕಿಲ್ಲ. ಸೊ ಇವಾಗ ಇನ್ನೂ ಚಪ್ರ ಎಲ್ಲ ಹಾಕಿ ಹೂವು ಹಾಕ್ತಾಯಿದ್ರು ನಮ್ಮ ಚಿಕ್ಕಪ್ಪ. ಸೊ ಇನ್ನೂ ನಮ್ಮ ಅಣ್ಣಾರೆಲ್ಲ ಬರ್ತಾರೆ ಊರಿಂದ ಎಲ್ಲ, ನಮ್ಮ ಅಣ್ಣಾರು, ತಮ್ಮಂದಿರು, ಕಸಿನ್ಸ್ ಎಲ್ಲರೂ ಬರ್ತಾರೆ. ಸೊ ಅವರೆಲ್ಲನೂ ಡೆಕೋರೇಟ್ ಮಾಡ್ತಾರೆ. ಇನ್ನೂ ಏನೂ ಮಾಡಿರಲಿಲ್ಲ, ಅದಕ್ಕೂ ಮುಂಚೆನೇ ಖಾಲಿ ಇತ್ತಲ್ಲ ಮನೆ, ಹಾಗಾಗಿ ಒಂದು ವೀಡಿಯೋ ತಗೋತಾ ಇದ್ದೀನಿ. ಸೊ ಇದು ಬಂದು ಬಾತ್ರೂಮ್, ಸಿಂಗಲ್ ರೂಮ್ ಇರೋ ಅಂಥ ಮನೆ ಇದು, ಓಕೆನಾ. ಆ್ಯಂಡ್ ಇದು ನೋಡಿ ಡಿಫ್ರೆಂಟಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು ಹಿಂದೆ ಬ್ಯಾಕ್ಗ್ರೌಂಡ್ಗೆ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಇದು ನಮ್ಮ ಊರಿಂದ ಅಣ್ಣಂದಿರು ಬಂದಿದ್ದರು, ಸೊ ಅವ್ರು ಮಾಡಿರೋದು. ಆ್ಯಂಡ್ ಇವಾಗ ದೇವ್ರ ಮನೆಗೆಲ್ಲ ಹಾರಗಳೆಲ್ಲ ಹಾಕ್ತಾ ಇದ್ದಾರೆ. ಆ್ಯಂಡ್ ಆಚೆ ನೇಮಿಂಗ್ ಬೋರ್ಡ್ ಮಾಡಿಸಿದ್ರು. ಸೊ ಅದಕ್ಕೂ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಲಾಸ್ಟಲ್ಲಿ ನೋಡಿ ಡೆಕೋರೇಷನ್ನು. ಈ ಮನೆಗೆ ಬಂದು ಬಂಗಾರದ ಗಿರಿ ಅಂತ ಹೆಸರಿಟ್ಟಿದ್ದಾರೆ. ಆ್ಯಂಡ್ ಮುಂದೆಗಡೆ ಮನೆ ತೋರಿಸಿದ್ನಲ್ಲ, ಅದಕ್ಕೆ ಸಪ್ತಗಿರಿ ನಿಲಯ ಅಂತ ಹೆಸರಿಟ್ಟಿರೋದು. ಸೊ ಇವಾಗ ಸಂಜೆ ಆಯ್ತಾ ಬಂತು, ಚಪ್ರಕ್ಕೆ ಹೂವು, ಸೀರಿಯಲ್ ಸೆಟ್ಟು ಎಲ್ಲನೂ ಹಾಕಿದ್ದಾರೆ. ಇವಾಗ ದೇವ್ರು ಕೂರ್ಸೋದಕ್ಕೆ ಅಂತನೂ ಪುರೋಹಿತರು ಬಂದಿದ್ದಾರೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎರಡು ದಿನ, ಶನಿವಾರ ಭಾನುವಾರ. ಸ್ವಲ್ಪ ವೀಡಿಯೋ ಲೇಟಾಗಿ ಹಾಕ್ತಾಯಿದ್ದೀನಿ, ನನಗೆ ಟೈಮ್ ಸಿಗಲಿಲ್ಲ ಎಡಿಟ್ ಎಲ್ಲ ಮಾಡೋದಕ್ಕೆ, ಹಾಗಾಗಿ. ಆ್ಯಂಡ್ ಇವಾಗ ನೈಟ್ ಪೂಜೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇಲ್ಲಿ ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬೂಂದಿ ಖಾರ ಖಾರ ಬೂಂದಿ ಸಿಹಿ ಬೂಂದಿ ಮಾಡ್ತಾರಲ್ಲ, ಸೊ ಅದನ್ನು ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ನೈಟು ಸಿಂಪಲಾಗಿ ಅನ್ನ ಸಾಂಬಾರು ಮಾಡಿಸಿದ್ದು. ಸೊ ಮಾರ್ನಿಂಗು ಪಲಾವ್ ಹಾಗೆ ಅನ್ನ ಸಾಂಬಾರು, ಲೈಕ್ ಪೂಜೆಯಲ್ಲಿ ಏನೇನು ವೆರೈಟೀಸ್ ಇರುತ್ತೋ ಅದನ್ನೇ ಮಾಡಿಸಿದ್ದು. ಆ್ಯಂಡ್ ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ. ನಮ್ಮಪ್ಪ, ಅಮ್ಮ ಆ್ಯಂಡ್ ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ಇನ್ನೊಬ್ಬರು ಪಿಂಕ್ ಸ್ಯಾರಿ ಹಾಕಿರೋರು ಬಂದು ನಮ್ಮ ಅತ್ತೆ. ಸೊ ಎಲ್ಲರೂ ಇವರು ಇವರಿಷ್ಟು ಜನನೂ ಪೂಜೆ ಮಾಡ್ತಾ ಇದ್ದಾರೆ ಇವಾಗ. ಆ್ಯಂಡ್ ನೈಟ್ ನೋಡಿ ನಾನು ಈ ಥರ ರೆಡಿ ಆಗಿದ್ದೆ. ಆ್ಯಂಡ್ ನಮ್ಮ ಅಕ್ಕನ ಪಾಪು ನೋಡಿ ಏನು ಸಖತ್ತಾಗಿ ರೆಡಿ ಆಗಿದ್ದಾಳೆ ಅಂತ ಅಂದ್ಬಿಟ್ಟು. ಸೊ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ವೀಡಿಯೋಗಳು ಅಷ್ಟೇ ನನಗೆ ಜಾಸ್ತಿ ತೊಗೊಳೋದಕ್ಕೆ ಆಗಲಿಲ್ಲ. ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಅಷ್ಟೇ ನನಗೆ ಆಗಲೇ ಇಲ್ಲ. ಸೊ ನಾನು ಎಷ್ಟು ತೊಗೊಂಡಿದ್ದೀನೋ ವೀಡಿಯೋ ಅದು ಅಷ್ಟನ್ನು ಆ್ಯಡ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಶನಿವಾರ ಭಾನುವಾರ ಎರಡು ದಿನದ್ದೂ ಸೇರಿಸಿ ಒಂದೇ ವೀಡಿಯೋ ಮಾಡಿದ್ದೀನಿ. ಸೊ ಎರಡು ವೀಡಿಯೋ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಎರಡು ವೀಡಿಯೋ ಮಾಡೋದಕ್ಕೆ ಅಷ್ಟೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿರ್ಲಿಲ್ವಲ್ಲ, ಹಾಗಾಗಿ ಸೊ ಎಷ್ಟೆಷ್ಟು ನನ್ನ ಕೈಲಾಗುತ್ತೋ ಅಷ್ಟು ನಾನು ವೀಡಿಯೋ ತೊಗೊಂಡಿದ್ದೀನಿ. ಸೊ ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೂಪರಾಗಿತ್ತು ನೋಡೋದಕ್ಕೆ ಮಾತ್ರ. ಒಂದು ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಡೆಕೋರೇಷನ್ ಎಲ್ಲ ನೋಡಿ.
ಗಮಾಯೇನ್ ಭುವನರಾಹುಗ್ರಹಾತ್ ಹರಿದೇವತಾ ಪ್ರತಿದೇವತಾ ನಿರುತಯೇ ನಮಃ ಸ್ವಾಹಾ. ನಿರುತಯೇನ ಭುವನರಾಹುಗ್ರಹ ಪ್ರತಿದೇವತಾ ತ್ವಾಂ ಪ್ರತಿದೇವತಾ ಚಿತ್ತಗುಪ್ತಾಯ ನಮಃ ಸ್ವಾಹಾ. ಚಿತ್ತಗುಪ್ತಾಯೇ ಧನ್ನ ಭವಾನ್ ಮಹಾದೇವ್ಯೈ ನಮಃ ಸ್ವಾಹಾ.
ಸೊ ಈ ಕಡೆ ಲೆಫ್ಟಲ್ಲಿರೋದು ನಮ್ಮ ಅಪ್ಪ ಅಮ್ಮ, ಆ ಸೈಡಲ್ಲಿರೋದು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ನಮ್ಮ ಅಪ್ಪ ಅವರ ತಮ್ಮ ಅವರು. ನೆಕ್ಸ್ಟು ಫ್ಯಾಮಿಲೀಸ್ ಫೋಟೋಸ್ ಎಲ್ಲನೂ ತೆಗೆಸ್ಕೊತಾ ಇದ್ವಿ. ಇವ್ರು ಬಂದು ನಮ್ಮ ಅಕ್ಕ ಅವರ ಫ್ಯಾಮಿಲಿ. ಸೊ ನೆಕ್ಸ್ಟು ನಮ್ಮಪ್ಪ, ಚಿಕ್ಕಪ್ಪ ಆ್ಯಂಡ್ ನಮಗೆ ಮೂರು ಜನ ಅತ್ತೆರಿರೋದು. ಸೊ ಇವರು ನಮ್ಮ ಚಿಕ್ಕಪ್ಪನ ಮಕ್ಕಳು, ಈ ಕಡೆ ಇಬ್ಬರು ಬಂದವರು. ನಮ್ಮಪ್ಪಂಗೆ ಮೂರು ಜನ ಹೆಣ್ಮಕ್ಳು, ನಮ್ಮಪ್ಪ ನಮ್ಮ ಚಿಕ್ಕಪ್ಪಗೆ ಇಬ್ಬರು ಹೆಣ್ಮಕ್ಳು ಆ್ಯಂಡ್ ನಮ್ಮ ಅಪ್ಪಂಗೆ ಚಿಕ್ಕಪ್ಪಂಗೆ ಇಬ್ರಿಗೂ ಮೂರು ಜನ ಅಕ್ಕರಿರೋದು. ಸೊ ನಮಗೆ ಮೂರು ಜನ ಅತ್ತೆರಿರೋದು. ಇದು ನಮ್ಮ ಫ್ಯಾಮಿಲಿ. ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಮ್ಮ ಅತ್ತೆಯವ್ರ ಮಕ್ಕಳು ಎಲ್ಲರನ್ನೂ ತೋರಿಸ್ತಾ ಹೋಗ್ತೀನಿ ವೀಡಿಯೋದಲ್ಲಿ. ಸೊ ಯಾರನ್ನೂ ಮಾತಾಡ್ಸೋದಕ್ಕಾಗಿಲ್ಲ, ಯಾಕೆ ಅಂದರೆ ನನಗೆ ಇನ್ನೂ ಅಂಥ ಧೈರ್ಯ ಬಂದಿಲ್ಲ ವೀಡಿಯೋ ಮುಂದೆ ಎಲ್ಲ ಮಾತಾಡೋದಕ್ಕೆ. ಹಾಗಾಗಿ ನಾನು ಬೇರೆಯವ್ರನ್ನ ಯಾರನ್ನೂ ಮಾತಾಡ್ಸೋಕ್ಕೆ ಹೋಗಿಲ್ಲ. ಸೊ ನನಗೆ ವಾಯ್ಸ್ ಓವರ್ ಕೊಟ್ಟು ಕೊಡೋದೇ ಒಂಥರ ಇಷ್ಟ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾನೇ ನಿಮಗೆಲ್ಲ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಡೆಕೋರೇಷನ್ ಎಲ್ಲ ನೋಡಿ ಈ ಥರ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದೇನು ಅಂದರೆ ನೈಟು ಅದು ಹೋಮ ಎಲ್ಲ ಮಾಡಿರೋದ್ರಿಂದ ಅಲ್ಲಿ ಹೂವು ಎಲ್ಲ ಹಾಕಿದ್ರಲ್ಲ ಅದೆಲ್ಲ ಒಣಗೋಗಿತ್ತು ಬೆಳಗ್ಗೆ ಅಷ್ಟರಲ್ಲಿ. ಸೊ ನೋಡ್ತಾ ಇರ್ಬೋದು ಹಿಂದೆಗಡೆ ಎಲ್ಲ ಫುಲ್ ಕಪ್ಪಗಾಗೋಗಿದೆ ಹೂವು.
ಈಗ ನೈಟ್ ಪೂಜೆ ಎಲ್ಲ ಮುಗೀತು. ಈಗ ಮಾರ್ನಿಂಗ್ ಪೂಜೆದೆಲ್ಲ ತೋರಿಸ್ತೀನಿ. ಸೊ ಫಸ್ಟಿಗೆ ಇದು ನೀರಿಗೆ ಪೂಜೆ ಮಾಡ್ತಾರೆ ಅಲ್ವಾ, ಸೊ ಅದನ್ನು ಮಾಡ್ತಾ ಇದ್ದಾರೆ ಇವಾಗ. ಆಮೇಲೆ ಹಾಗೇನೆ ನೀರೆಲ್ಲ ತಗೊಂಡೋಗ್ತಾರೆ ಎಲ್ಲ ಮನೆ ಒಳಗೆ, ಮತ್ತು ಹಸುನ ಕರ್ಕೊಂಡು ಹೋಗೋದು, ಇದು ಈ ಪೂಜೆಗಳು ನಡೆಯುತ್ತೆ ಬೆಳಗ್ಗೆ ಹೊತ್ತು. ಅದಾದಮೇಲೆ ಸತ್ಯನಾರಾಯಣ ಪೂಜೆ ನಡೆದಿದ್ದು. ಸೊ ಈಗ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ಕೊಂಡು ಹಂಗೆ ಬಂದು ನಿಂತಿದ್ದೀವಿ ನೋಡೋಣ ಅಂತ ಅಂದ್ಬಿಟ್ಟು. ಅದಾದಮೇಲೆ ಪೂಜೆ ಟೈಮಿಗೆ ನಾವು ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆದ್ವಿ. ಸೊ ಟಿಫನ್ ಮಾಡಿಬಿಟ್ಟು ಮಾರ್ನಿಂಗ್ ಟಿಫನ್ಗೆ ಪುಳಿಯೋಗರೆ ಮಾಡಿಸಿದ್ರು.
ಮನೆಯವ್ರ ಕರ್ಕೊಂಬಂದಿಲ್ಲಿ
ಈ ಹಸು ಬಂದು ನಮ್ಮ ಮಾಮ ಅವ್ರದ್ದೇನೆ ಹಸು. ಅಲ್ಲಿ ನಿಂತಿದ್ರಲ್ಲ ಟೀ ಶರ್ಟ್ ಹಾಕ್ಕೊಂಡು, ಅವ್ರು ನಮ್ಮ ಮಾಮ, ನಮ್ಮಮ್ಮಂಗೆ ತಮ್ಮ ಆಗಬೇಕು. ಸೊ ನಮ್ಮ ಮಾಮ ಅವ್ರದ್ದು ಹಸುನೇನೆ, ಅವ್ರದ್ದು ಹಸುಗಳೆಲ್ಲ ಇದ್ದಾವೆ ಜಾಸ್ತಿ. ಸೊ ಅವ್ರದ್ದೇನೆ ಕರ್ಕೊಂಡು ಬಂದಿದ್ರು. ಸೊ ಈಗ ಹೋಗ್ತಾ ಹೋಗ್ತಾ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಹೋಗಲ್ಲ. ಸೊ ಹಾಗೇನೇ ಬಿಡ್ತೀನಿ, ನೋಡ್ತಾ ಹೋಗಿ ಲಾಸ್ಟ್ವರೆಗೂ. ಸೊ ಇದು ಬಂದು ಬೆಳಗ್ಗೆ ಪೂಜೆದು.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ದೈವ ಲಕ್ಷ್ಮೀಪತೆ.
ಭೂಲೋಕದಲ್ಲಿ ಹುಟ್ಟಿದಂಥ ಸಕಲ ಮಾನವರು ತಮ್ಮ ತಮ್ಮ ಪಾಪ ಕರ್ಮಗಳಿಂದ ದಹಿಸಲ್ಪಡುತ್ತಿರುವರು. ಎಲೇ ಸ್ವಾಮಿ, ಸುಲಭದಲ್ಲಿ ಈ ಲೋಕ ಸಂಕಟವು ಹೇಗೆ ಪರಿಹಾರವಾಗುವುದು? ಆ ಸಮಸ್ಯೆಯನ್ನು ಕೇಳಲು ಅಪೇಕ್ಷಿಸುತ್ತಿರುವೆನು. ನನ್ನ ನೀನು ದಯತೋರಿ ಹೇಳುವ ನಾವು. ಈ ರೀತಿಯಾಗಿ ಕೇಳಿದ ನಾರದನು ನೋಡಿ ಭಗವಂತನು ಹೇಳುವನು, ನಾರದರೆ, ಪ್ರಪಂಚನ ಆಕಾಂಕ್ಷೆಯುಳ್ಳ ನೀನು ಚೆನ್ನಾಗಿ ಕೇಳಿದೆ. ಯಾವ ಕರ್ಮ ಮಾಡಿದರೆ ಮನುಷ್ಯನು ಅಜ್ಞಾನದಿಂದ ಬಿಡಲ್ಪಟ್ಟು ವಿಮುಕ್ತನಾಗುವನೋ ಆ ರಹಸ್ಯವನ್ನು ಹೇಳುವೆನು ಕೇಳು.
पूर्णं ददाति मधु व्यवसानेति ಏಕದಾ ಬ್ರಹ್ಮಣೋಪಹರತಿ.
ಸೊ ನಾನು, ನಮ್ಮ ಅಕ್ಕ, ನನ್ನ ತಂಗಿ, ನನ್ನ ಕಸಿನ್ಸ್ ಎಲ್ಲರೂ ಒಂದೇ ಥರ ಮ್ಯಾಚಿಂಗ್ ಸ್ಯಾರೀಸ್ ಹಾಕ್ಕೊಂಡಿದ್ವಿ. ಸೊ ಅದ್ರದ್ದು ಫೋಟೋಸ್ ಎಲ್ಲ ಇದೆ, ಫೋಟೋಗ್ರಾಫರ್ ಫೋಟೋಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಫೋಟೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಜಸ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಮಾರ್ನಿಂಗ್ ಪೂಜೆನೂ ಸಹ ಮುಗ್ದಿದೆ. ಇದಾದಮೇಲೆ ನೆಕ್ಸ್ಟು ನಾವು ಮಧ್ಯಾಹ್ನ ಊಟ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋ. ಆ್ಯಂಡ್ ನಮ್ಮ ಅಕ್ಕನ ಪಾಪು ನೋಡಿ ಹೆಂಗೆ ರೆಡಿ ಆಗಿದ್ಲು ಅಂತ ಅಂದ್ಬಿಟ್ಟು.
ಚಿಕ್ಕಿದ ಹ್ಞೂ, ಹಾಕ್ತೀನಿ ಹಾಕ್ತೀನಿ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಗೃಹ ಪ್ರವೇಶದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳಿ.
ಆ್ಯಂಡ್.
ಕೊನೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ಪ್ಲೀಸ್ ಹೊಸದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಬೆಲ್ ಐಕಾನ್ನ ಆಲ್ನಲ್ಲಿ ಇಟ್ಟಿರಿ. ಸೊ ನಾನು ಯಾವಾಗಲೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಪೂಜೆ ಎಲ್ಲ ಆದಮೇಲೆ ಸಂಜೆಗೆ ಕೇಕ್ ಕಟ್ ಮಾಡಿಸಿದ್ರು. ಸೊ ಎಲ್ಲ ಕೇಕ್ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಟೇಕ್ ಕೇರ್, ಬಾಯ್ ಬಾಯ್.